ಅಯ್ಯೋ, ನಮ್ಮ ಮನೆ ಇಲಾಖೆ ಸತ್ತಾಗ ಆಯ್ತು.
ಆಹಾ, ಮೊದಲು ಮ್ಯಾಲಿಂದ ಶುರು ಮಾಡಿ ಸ್ವಲ್ಪ ಹೊತ್ತಲ್ಲಿ ಎಲ್ಲ ಮುಗಿಸ್ಬಿಡ್ತಾರೆ. ನೀನ್ ಸ್ವಲ್ಪ ಬಂದ್ ಕೂರು.
ಚೂರು ನೋಡಿ ಬರ್ತೀನಿ ಸ್ವಾಮಿ, ಒಂದೇ ಒಂದ್ ಸ್ವಲ್ಪ
ಏ ಓಂ ಹರ ಹರ, ಓಂ ಹರ ಹರ, ಏನಿದು ಗತ್ತರ?
ನಡಿಲಿ ಶಿವ, ನಡಿಲಿ ಶಿವ, ಶಿವ ನಡಿಲಿ, ನಡಿಲಿ ಶಿವ, ನಡಿಲಿ.
ಸ್ವಾಮಿ, ಒಂದ್ ಸ್ವಲ್ಪ.
ಹೋಗ್ಬೇಡ ಕಣೋ.
ಇಲ್ಲ ಇಲ್ಲ, ಇಲ್ಲೇನೋ ಎಡವಟ್ಟಾಗ್ತಾ ಇದೆ. ಚಿಕ್ಕ ಸ್ವಾಮಿಯವರೇ, ಸ್ವ ದೊಡ್ಡ ಸ್ವಾಮಿಗಳು ಜೋರಾಗಿ ಮಂತ್ರ ಹೇಳ್ತಾ ಇರ್ಬೋದಲ್ಲ
ಓಹೋ, ತಾವು ಗಲಾಟೆ ಮಾಡದೆ ಸುಮ್ಮನಿದ್ರೆ ಮಕ್ಕಳ ಫಲ ಬೇಗ ಸಿಗುತ್ತೆ. ಬಂದ್ ಸೇವೆ ಮಾಡು.
ಸ್ವಾಮಿ? ಒಂದ್ಸಲ ನೋಡ್ಕೊಂಡು ಬರ್ತೀನಿ ಸ್ವಾಮಿ.
ಮಾಡು,
ಸ್ವಾಮಿ
ಊರು
ನೀನು ಕೀಳು ಕುಲದವಳಾದರೂ ಎಷ್ಟೊಂದು ಸುಂದರವಾಗಿದ್ದೀಯಾ. ನಿನ್ನ ನೋಡ್ತಾ ಇದ್ರೆ ಮಾಳು, ನಿನ್ನ ನೋಡ್ತಾ ಇದ್ರೆ ನನ್ನ ನರನಾಡಿಗಳೆಲ್ಲ ಎದ್ದು ಜುಮ್ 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 ಅಂತೈತೆ ಮಾಳು.
ಎದ್ದು ನನಗೂ ಅಷ್ಟೇ ಅಪ್ಪರೇ.
ಹೌದಾ?
ಆ ನಿಮ್ಮ ಯಪ್ಪ ಮೆತ್ತೆ ಮೆತ್ತೆ ಯವ್ವ, ನಿಮ್ಮನ್ನ ನೋಡ್ತಾ ಇದ್ರೆ ನನಗೂ ಅಷ್ಟೇ, ಎಲ್ಲೋ ಒಂದ್ ಕಡೆ ಜುಮ್ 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 ಅಂತಾನೆ.
ಬಾ ಮಾಳು. ಅಯ್ಯೋ ಮಾಳು, ಹಾಗಾದ್ರೆ ಮಕ್ಕಳು ಫಲ ಕೊಡೋದಿಕ್ಕೆ ಒಳ್ಳೆ ಟೈಮ್ ಈಗ ನೋಡು. ಭೂಮಿ ಕಾದಾಗ್ಲೇ ಮಳೆ ಬಿದ್ರೆ ಬೆಳೆ ಚೆನ್ನಾಗ್ ಬರ್ತದೆ ಮಾಳು.
ಏ ಸ್ವಾಮಿ, ಒಂದ್ಸಲ ಒಂದ್ಸಲ ಒಳ್ಳೆ ಒಂದ್ ಸ್ವಲ್ಪ
ಬಾ ಮಾಳು, ಬಾ ಮಾಳು. ಏ ಲೈಟ್ ಅಪ್ ಮಾಡ್ರ ಬಾಳು.
ಅಪ್ಪರೇ ಅಪ್ಪರೇ, ಏನ್ ಇಲ್ಲೇ ಶುರು ಹಚ್ಕೋಬೇಕು ಅಂತ ಮಾಡಿದೀರಾ?
ಏ ಇಲ್ಲ ಬಾ ಮಾಳು.
ಇಲ್ಲೇ ಏನಾದ್ರೂ ಶುರು ಹಚ್ಕೋತು ಅಂತಂದ್ರೆ ಹೊರಗಡೆ ನನ್ ಗಂಡ ಅವನೇ, ಆಮೇಲೆ ನಡ ಮುರಿದಾಕ್ತಾನಷ್ಟೇ. ಆಮೇಲೆ ಇನ್ ಯಾರಿಗೂ ಮಕ್ಳು ಫಲ ಕೊಡಕ್ಕೆ ಆಗಲ್ಲ.
ಮಾಳು
ಅದಕ್ಕೆ ಹೇಗಿದ್ರು ನಮ್ಮ ಮನೆಗ್ ಬರ್ತೀನಿ ಅಂತ ಹೇಳಿದಿರಲ್ಲ, ಅಲ್ಲೇ ಎಲ್ಲ ವ್ಯವಸ್ಥೆನೂ ಮಾಡ್ತೀನಿ ಬನ್ನಿ.
ಮಾಳು, ನಿಮ್ ಮನೆಗ್ ಬಂದಾಗ ನಿಮ್ಮ
ಆ ಆ
ಯಪ್ಪ ರೇ,
ಮನೇಲಿ ಗಂಡ ಇದ್ರೆ
ಹೇಳಪ್ಪ.
ಟೈಮ್ ಆಯ್ತು, ಇನ್ನು ಮಂತ್ರ ಹಾಕೋದು ಮುಗ್ದಿಲ್ವೇನೋ?
ಬಹಳ ದಿನಗಳಿಂದ ಹೆಣ್ಮ ಮಕ್ಳಿಲ್ವಲ್ಲೋ,
ನೀವು ಕೈ ಹಾಕ್ಬೇಡಿ, ಎತ್ತಿ
ಹಾ
ಕೊಡು ಮಾಳು.
ಹೆಂಗಂತ ಇನ್ನ ಮಂತ್ರ ಹಿಡಿತದೋ? ನೀ ಕೂರು.
ನನ್ನ ಇಲಾಖೆ ಎಲ್ಲ ಅಂತೀರ ನೀವೇ ಕೊಡಕ್ ಮೋಡ ಇದ್ದಂಗಿದ್ದೀರಾ.
ಸ್ವಾಮಿಗಳೇ, ಒಂದ್ ಕಿತ ನೋಡ್ಕೊಂಡ್ ಬರ್ತೀನಿ,
ಎತ್ತಿ ಕೈಯ
ಏ ಬೇಡ ಬೇಡ ಕಣೋ, ಬೇಡ ಬೇಡ.
ಒಂದ್ ಕಿತ ನೋಡ್ಕೊಂಡ್ ಬರ್ತೀನಿ ಸ್ವಾಮಿಗಳೇ,
ಔಟ್
ಏ
ಒಂದೇ ಒಂದ್ ಕಿತ
ಆಗಕ್ಕೆ ಆಗಲ್ಲ.
ಓಂ ಹರ ಹರ ಹರ, ಏನಿದು ಗದ್ದಲ, ಏನಿದು ಗದ್ದಲ?
ನಡೀಲಿ ಶಿವ, ನಡೀಲಿ ಶಿವ, ಶಿವ ಬೇಗ ಬೇಗ ಮುಗಿಸಿ ಶಿವ. ಇಲ್ಲಿ ಬರೀ ಪಕ್ಷ ತಡೆಯಕ್ಕಾಯ್ತಲ್ಲ ಮುಗ್ಸಿ.
ಸ್ವಾಮಿಗಳೇ, ಒಂದ್ಸಲ, ಒಂದೇ ಒಂದ್ ಕಿತ.
ಓ ಮಾಳು, ನಾನು ನಿಮ್ ಮನೆಗೆ ಬಂದಾಗ ಆ ನಿಮ್ ಮನೇಲಿ ನಿನ್ ಗಂಡ ಇದ್ರೆ ಹೆಂಗೆ ಎಲ್ಲಾರ ಮೊದ್ಲ ತೊಲಗಿಸ್ಬಿಡು ಹೇಳ್ತೀನಿ.
ಆ ಆ ನನ್ ಗಂಡನ್ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡಿ.
ಹಾ
ಅವನನ್ನ ಏನಾದ್ರೂ ಒಂದ್ ವಿಷಯ ಹೇಳಿ ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ.
ಹಾ ಆಯ್ತು ಆಯ್ತು ಮಾಡು.
ಅಪ್ಪರೇ ಬರುವಾಗ ಅಲ್ಲೇನ್ ಮುಟ್ಟದು,
ಹಾ ಆಯ್ತು, ಇದೇನು ತೋರಿಸ್ತಲ್ಲ ಮಾಡು. ಆಯ್ತು ಹೇಳಿ.
ನಾನ್ ಕಾಲ್ ನೋಡ್ಕೊಂಡಿದ್ದ ಅಷ್ಟೇಯ.
ಹ್ಮ್ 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 ಮತ್ತೆ
ಮತ್ತೆ ಬರುವಾಗ ನೀವು ಒಬ್ರೇ ಬರ್ಬೇಡಿ, ಹೊರಗಡೆ ಕುಂತಾರಲ್ಲ ಕೋತ್ ಸ್ವಾಮಿಗಳು, ಅವ್ರನ್ನ ಜೊತೆಲಿ ಎತ್ತಕ ಬನ್ನಿ.
ಅಯ್ಯೋ ಮಾಳು, ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗೆ ಅವ್ನ್ ಕರ್ಕ ಬಂದ್ರೆ ನಮ್ ಕೆಲ್ಸಕ್ಕೆ ಆತಂಕ ಆಗಲ್ವ ಮಾಳು?
ಆ ಅಯ್ಯೋ ಬರೀ ಆತುರವೇ ನಿಮಗೆ, ಆ ತರ ಏನ್ ಆಗಲ್ಲ.
ಹ್ಮ್ ಯಾಕೆ ಮಾಳು?
ಯಾಕೆ ಅಂದ್ರೆ ಬಹಳ ವರ್ಷಗಳಿಂದ
ಏ ಒಂದ್ಸಲ ನೋಡ್ಕೊಂಡ್ ಬರ್ತೀನಿ ಸ್ವಾಮಿ,
ಹಾ
ಮಕ್ಳಾಗ್ದೇ ಇರೋ ನಮ್ಮ ಅಕ್ಕ ಒಬ್ಳು ಮನೆಯಾಗಿದ್ದಾಳೆ.
ಒಂದ್ಸಲ ಒಂದ್ಸಲ ಸ್ವಾಮಿ.
ಹೌದಾ?
ಆ
ಹಾಗಾದ್ರೆ ತುಂಬಾ ತುಂಬಾ ಸಂತೋಷ ಮಾಳು.
ಅಯ್ಯಯ್ಯೋ
ಮಾಳು, ಇನ್ನೊಬ್ಳು ತಂಗಿ ಇದ್ದಾಳೆ.
ಆ ತಂಗಿ ಅಲ್ಲ ಅಕ್ಕ.
ಅಕ್ಕ ನನಗೆ ನೀನು, ನಮ್ ಸಿಸಿನ್ ನಿಮ್ಮ ಅಕ್ಕ.
ಆ ಆ
ಆದ್ರೆ ಇನ್ನೊಬ್ಳು ತಂಗಿ ಇದ್ದಾಳೆ. ಯಾಕಂದ್ರೆ ನಿನ್ ನೋಡ್ತಾವಿಂದ ನಮ್ ಬುಡಾಣಿಕ ಅಂತ ಅವ್ರ ತಂಗಿ ಇದ್ರೆ ಕೇಳು, ತಂಗಿ ಇದ್ರೆ ಕೇಳು ಅಂತ ಅವನೇ. ಅದಕ್ಕೆ ಮಾಡು.
ನಿಮ್ ಬುಡಾಡಿ ಕಾಂತಕ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅಂತ ಕಾಣ್ತದೆ. ಇರೋದೇ ನಾವಿಬ್ರು ನೋಡು, ನಿಮಿಗೋಸ್ಕರ ಕಾಯ್ತಾ ಇರ್ತೀನಿ.
ಹಾ ಹ್ಮ್ ಹ್ಮ್ ಹ್ಮ್
ಚಿಕ್ಕ ಸ್ವಾಮಿಗಳಿಗೆ ನಮ್ಮ ಅಕ್ಕ, ನಾನು ನಿಮ್ ಪಕ್ಕ.
ನಾನ್ ನಿನ್ಗೆ ನೀನ್ ಓ ಪಕ್ಕ ಪಕ್ಕ ಪಕ್ಕ.
ಬಂದು ಬಾಳ ಹೊತ್ತಾಯ್ತು, ನಾನಿನ್ ಬರ್ಲಾ?
ಸ್ವಾಮಿಗಳೇ
ಹೋಗ್ಲೇಬೇಕಾ?
ಹೊರಗಡೆ ನನ್ ಗಂಡ ಕುಂತವನಲ್ಲ,
ಏ ಅವನಲ್ಲ, ಅಲ್ಲ ಆಚೆ ಅವನಲ್ಲ.
ಬಂದ್ಬಿಡ್ತಾನೆ.
ಹೌದಾ? ಆಯ್ತು ಮಾಳು, ಆಯ್ತು. ಶಿಷ್ಯ, ಏ ಶಿಷ್ಯ,
ಏ ಬಾರೋ ಬಾರೋ ಬಾರೋ, ನಿನ್ನಲ್ಲ ಕಣೋ, ನಿಂತ್ಕೊಳ್ಳೋ.
ಸ್ವಾಮಿಗಳೇ
ಗುರುವೇ ಗುರುವೇ.
ಶಿಷ್ಯ, ಭಕ್ತಳು ಹೋಗುತ್ತಾಳಂತೆ.
ಆ ಆ ಆ
ಅವಳಿಗೆ ಪ್ರಸಾದವಾಗಿ ಕಡಲೆ ಮಿಠಾಯಿ, ಮೈಸೂರು ಪಾಕು, ಬಾಳೆಹಣ್ಣು, ಮತ್ತೆ ನಮ್ಮ ಮಠದಲ್ಲಿ ಪೂಜೆ ಆಗಿತ್ತು ಎರಡು ವಡೆ ಮಾಡಿವಿ, ಕೊಟ್ಟು ಕಳ್ಸ್ಬಿಡು.
ಆ ಆಗ್ಲಿ ಗುರುವೆ.
ತಿನ್ಕೊಂಡು ಆರಾಮಾಗಿ ಹೋಗಿ ನಾನು ನೆನೆಸ್ಕೊಂಡು ತಿನ್ಲಿ, ಜಲ್ದಿ ಮಕ್ಕಳಾಯ್ತವೆ. ಸರಿಯೇ? ಬಂದು
ಬಾಮ್ಮ ಬಾಮ್ಮ
ಬರ್ಲಾ ಸ್ವಾಮಿಗಳೇ? ಆ ಬರ್ಲ.
ಮಾಳು, ಹೊರಡು, ಆದ್ರೆ ನನ್ನನ್ನು ಖಂಡಿತ ಮರಿಬೇಡ.
ಆ ನಿಮ್ಮನ್ನ ಎಲ್ಲಿ ಮರಿತೀನಿ? ನಿಮ್ ಕಾರ್ ಮುರಿದು ಕೈ ಕೊಡೋವರೆಗೂ ನಾನೇನು ಮರಿತೀನಿ.
ಬಾಮ್ಮ, ಆಯ್ತು ಬಾಮ್ಮ.
ಅಪ್ಪರೇ ನಿಮಗೋಸ್ಕರ ಕಾಯ್ತಾ ಇರ್ತೀನಿ ಅಂತಂದೆ.
ಕಾಯ್ತಾರ ಮಾಳು.
ನಾನ್ ಬರ್ಲಾ?
ಅಯ್ಯೋ, ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಆಗೋದು.
ನನಗ್ ಗೊತ್ತು, ಇನ್ನೂ ಸ್ವಲ್ಪ ಇಲ್ಲೇ ಇದ್ರೆ ಶುರು ಹಚ್ಕೊಬಿಡ್ತೀರ ಅಂತ. ಕುಡಿ
ಅಯ್ಯೋ
ಸ್ವಾಮಿಗಳೇ
ಬರನೇ.
ಟಾಟಾ ಮಾಡು, ಟಾಟಾ.
ಆ ಟಾಟಾ.
ನನ್ನನ್ನು ಮಾತ್ರ ಮರಿಬೇಡ.
ಇಲ್ಲ ಅಲ್ಲ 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 ಅಲ್ಲ. ಅಯ್ಯೋ ಸಾ ಸಾನೆ ಬರ್ಗೆಟ್ ಹೋಗೋದೇ ಇದು. ಥೂ. ಅಪ್ಪರೇ ಹಾಕಿ ಇಲ್ಲಿ ಪ್ರಸಾದ ಅಂದ್ರಲ್ಲ ಹಾಕಿ.
ಮಾಡು, ಇದೇನೆ ಹೋಗುವಾಗ ಸೋಬ್ನು ದುಡ್ಡು ಹೆಂಗ್ ಹೋದೆ?
ಆ
ಇದೇನು ಕೂದಲೆಲ್ಲ ಹಿಂಗ್ ಕೆದ್ರಕೊಂಡು? ಆ ಸ್ವಾಮಿಗಳೇನು ಹಾಕುದ್ರ ಮಂತ್ರನ ಮಂತ್ರನ?
ಏನ ನಿನ್ನಂತ ಗಂಡ ಇದ್ರೆ ಸ್ವಾಮಿಗಳೇನು ಊರವರೆಲ್ಲ ನಿಂತ್ಕೋತಾರ, ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ಮಂತ್ರವ ಅನ್ಕೊಂಡು.
ಅಯ್ಯಪ್ಪ.
ಓ ಹೋಗುವಾಗ ಎಷ್ಟು ಎದ್ರುಕೊಂಡು ಹೋದ್ನಾ, ಆಮೇಲೆ ಗೊತ್ತಾಗಿದ್ದು ಸ್ವಾಮಿಗಳ್ದು ಹೆಂಗದೆ ಗೊತ್ತಾ ಮಂತ್ರ.
ಹಾ ಏನು? ಹಾ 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 ಸರಿ
ನಾನ್ ಚೆನ್ನಾಗಿ ಹಾಕಿಸ್ಕೊ ಬಂದಿದ್ದೀನಿ, ಇನ್ನ ಚೂರು ಪಾರು ಉಳಿದಿದ್ರೆ ನಿನಗೂ ಸೇರ್ಸ್ ಹಾಕ್ತಾರೆ, ಹೋಗಿ ಹಾಕಿಸ್ಕೋಗು.
ಸರಿ ಸರಿ ಮಾಡು.
ಹ್ಮ್.
ಸ್ವಾಮಿಗಳ ಪಾದಕ್ಕೆ ಅಡ್ಡು ಬಿದ್ದೆ, ಅಡ್ಡು ಬಿದ್ದೆ.
ಬೀಳ ಬೀಳ.
ಅಯ್ಯಯ್ಯ,
ಓಂ ಹರ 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 ಹರ. ಭಕ್ತ ಮ್ಯಾಲೇಳು ಮ್ಯಾಲೇಳು.
ಏನ್ ಸ್ವಾಮಿ, ಆನೆ ಮರಿ ಆನೆ ಮರಿ ಪಾದ ಮಡಗ್ದಂಗ ಆಯ್ತದಲ್ಲ ಸ್ವಾಮಿ. ಅಯ್ಯೋ ಸ್ವಾಮಿ, ಅಯ್ಯ ಸ್ವಾಮಿ,
ಭಕ್ತ, ಎಲ್ಲ ವಿಚಾರವನ್ನು ತಿಳಿಸಿದ್ದೇನೆ ನಿಮಗೆ. ಖಂಡಿತ ಇಷ್ಟರಲ್ಲೇ ನಿಮ್ಮ ಆಸೆಯೆಲ್ಲ ನೆರವೇರುತ್ತದೆ.
ಸರಿ ಸ್ವಾಮಿ.
ನೀನು ಇಲ್ಲಿಂದ ತೊಲಗುವನಾಗು, ನಮಗೆ ಲಿಂಗ ಪೂಜೆಗೆ ಸಮಯ ಆಗುತ್ತಿದೆ.
ಹಾ ಸ್ವಾಮಿ, ನಮ್ಮೂರಲ್ಲಿ ಒಂದ್ ಐದು ಜನ ಚಿಕ್ಕ ಸ್ವಾಮಿಗಳವ್ರೆ, ಅವ್ರನ್ನ ನಿಮ್ಮ ಮಠಕ್ಕೆ ಸೇರ್ಸ್ಕೊತೀರಾ ಸ್ವಾಮಿ?
ಹಾ, ಹೌದೇ? ಒಳ್ಳೆ ಸ್ವಾಮಿಗಳಾದ್ರೆ ನಮ್ಮಂತವ್ರು ಸೇರ್ಕತ್ತೆ, ನಮಗ್ ತೊಂದರೆ ಕೊಡಬಾರ್ದು.
ಏ ಬೋ ಒಳ್ಳೆಯವರು, ಬೋ ಒಳ್ಳೆಯವರು.
ಹ್ಮ್ ಹಾ,
ಅನಿಲ್ ಸ್ವಾಮೀಜಿ, ಮುತ್ತೂಡ್ ಸ್ವಾಮೀಜಿ, ಆ ಬುರ್ಗಪ್ಪರ್ ಕಾರ್ತಿ ಸ್ವಾಮೀಜಿ, ಆಮೇಲೆ ನಿಮ್ಗೆ ಪ್ರಸಾದ ತಯಾರು ಮಾಡ್ಲಿಕ್ಕೆ ನಮ್ಮ ಚಿಕ್ಕವನ್ಗಿರಿರ ಕೈಮರಾಜು ಸ್ವಾಮಿ ಇದ್ದಾರೆ.
ಓ ಹಾ ಹಾ ಭಕ್ತ, ಮೊದಲು ಹೇಳಿದ್ದಲ್ಲ, ಅವರು ಬೇಕಾದ್ರೆ ನಿಧಾನಕ್ಕೆ ಬರ್ಲಿ.
ಹಾ ಸ್ವಾಮಿ, ಹಾ ಸರಿ ಸ್ವಾಮಿ.
ಈ ಪ್ರಸಾದ ಅಂದಲ್ಲ,
ಆ ಕೈಮರಾಜು ಸ್ವಾಮಿ.
ಅವ್ರನ್ನ ಮೊದ್ಲೇ ಕಳಿಸಿ.
ಸರಿ ಸ್ವಾಮಿ,
ಮನೆ ಕೆಲಸಕ್ಕೂ ಆಗುತ್ತಾರೆ, ನಮ್ಮ ಕೆಲಸಕ್ಕೂ ಆಗುತ್ತಾರೆ, ಪ್ರಸಾದಕ್ಕೂ ಆಗುತ್ತಾರೆ.
ಸರಿ ಸ್ವಾಮಿ, ಸರಿ ಸ್ವಾಮಿ, ಸರಿ ಸ್ವಾಮಿ.
ಬನ್ನಿ, ಹೋಗಿ ಬನ್ನಿ, ಜಲ್ದಿ ಕಳಿಸಿ.
ಓ ಮರ್ತಿದ್ದೆ ಸ್ವಾಮಿ. ಸ್ವಾಮಿ, ನನ್ಗೇನು ಪ್ರಸಾದ ಇಲ್ವಾ?
ಆ ಆ ಪ್ರಸಾದ ಪ್ರಸಾದ ಶಿಷ್ಯ, ಏ ಶಿಷ್ಯ,
ಆ ಗುರುವೇ ಗುರುವೇ,
ಈ ಕೋಡಂಗಿ ಹೋಗುತ್ತಾನಂತೆ.
ಹಾ
ಮೊದಲು ಇವನಿಗೆ ಅಲ್ಲೆಲ್ಲಾದ್ರೂ ಕಡಲೆಪುರಿ ಇದ್ರೆ ಬಾಯಿಗೆ ಹಾಕಿ ಈ ತೊಲಗಿಸಿ ಈ ಪೀಡೆಯನ್ನು.
ಏ ಎಡ್ಬಿ ಬರ ತಗಳ ಬರಿಯಾ ತಗ ಕಡಲೆಪುರಿ ಬಾಯ್ ಆಯನು ಮುಖ ಹೋಗು.
ಹಾ ಲೇ ಮಾಳಿ, ನೀನು ಮಾತ್ರ ಬಾಳೆಹಣ್ಣು, ಕಲ್ಸಕ್ರೆ, ಗೋಡಂಬಿ ಹಾ ಎಲ್ಲನ್ ಕೊಟ್ರು.
ಹಾ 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 ಹ್ಮ್
ನನಗೆ ಮಾತ್ರ ಈ ಪುರಿ ಕೊಟ್ಟವ್ರಲ್ಲ ಹೆಂಗಮ್ಮಿ?
ಅದೇನೆ ಸೀರೆಗೂ ಪ್ಯಾಂಟ್ಗೂ ಇರೋ ಯತ್ವಾಸ ಅನ್ನೋದು.
ಹೌದಾ?
ನೀನು ಸೀರೆ ಉಟ್ಕೊಂಡಿದ್ರೆ ನಿನಗೆ ಇವೆಲ್ಲ ಸಿಗೋದು. ಬಾ, ಇವೆಲ್ಲ ನಿಂಗೆ ಗೊತ್ತಾಗಲ್ಲ, ದಾರಿಲಿ ಹೋಯ್ತಾ ಹೋಯ್ತಾ ಹೇಳ್ತೀನಿ ಬಾ.
ಹ್ಮ್ ಸರಿ ಕಣಮ್ಮಿ.
ಶಿಷ್ಯ ಶಿಷ್ಯ, ಹೋದ್ರೆ ನೋಡೋರು
ಗುರುವ ಗುರುವ, ಆ ಅಯ್ಯೋ ಅಲ್ಲಿ ಚೊಳೆ ಕಟ್ಟಾಳ ದಾಟ್ ಹೋಯ್ತಾವ್ರ.
ಚಳ್ಳೆ ಕಟ್ಟಾಳ ದಾಟೋಯ್ತವ್ರ.
ಹಾ ಶುರು ಹಚ್ಕೊಳ್ಳೋಣ.
ಹಾಗಾದ್ರೆ ಮಿಕ್ಕದ್ದು ಪಕ್ಕದ್ದೆಲ್ಲ ಶುರು ಹಚ್ಕೊಳ್ಳೋ. ಕುತ್ಕೊಳ್ಳ ಕುತ್ಕೊಳ್ಳ, ಜಲ್ದಿ ರೆಡಿ ಮಾಡು ರೆಡಿ ಮಾಡು ರೆಡಿ ಮಾಡು ರೆಡಿ ಮಾಡು ಜಲ್ದಿ ರೆಡಿ ರೆಡಿ ರೆಡಿ.